ಶ್ರೀ ಕೊಡಮಣಿತ್ತಾಯ ಸೇವಾ ಸಮಿತಿ ರಿಜಿಸ್ಟರ್ಡ್ ಉಳಿದೊಟ್ಟು ಹರೇಕಳ ಇದರ ನೂತನ ಸಮುದಾಯ ಭವನದ ಶಿಲಾನ್ಯಾಸ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಧಾರ್ಮಿಕ ವಿಧಿಗಳ ಬಳಿಕ ಊರಿನ ಗಣ್ಯರು ಗುದ್ದಲಿ ಪೂಜೆ ನೆರವೇರಿಸಿ ಹಾಲನ್ನೆರೆದು ವಂದನೆ ಸಲ್ಲಿಸಿದರು.
ಸುಮುಹೂರ್ತಮಸ್ತು. ಸ್ಯಾಮಿರಣ್ಯಮಿಂದೇಂಗಾಮಶ್ವಮೃಷಾನಹಂ ಅಶ್ವಪೂರ್ವಾಂ ಮಧ್ಯಂ ಅಸ್ತಿನಾದ ಪ್ರಮೋದಿನಿಂ ಶ್ರಿಯಂ ದೇವಿ ಉಪಕ್ವೇ ಶ್ರೀರ್ಮಾ ದೇವಿ ಜುಷ್ಟಾಂ ಸರಸ್ವತಿ ನರ್ಮದೇ ಶುನ್ನುಖಾವಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಆಪ್ಯಾಯಸ್ವ ಸಮೇರತೆ ವಿಶ್ವತಃ ಸೋಮಪುಷ್ಟಂ ಭವಾವಾಜಸ್ಸ ಸಂಗತಿ.
ಮುಖ್ಯ ಅತಿಥಿಗಳಾಗಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಧಾರ್ಮಿಕ ಶೈಕ್ಷಣಿಕ ಮುಂದಾಳು ಮೋಹನ್ ದಾಸ್ ಶೆಟ್ಟಿ ಉಳಿದೊಟ್ಟು, ವಿದ್ಯಾರತ್ನ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಉದ್ಯಮಿ ಸಂದೇಶ್ ಶೆಟ್ಟಿ ಕೋಳ್ಕೆ, ಅಂಬಾವನ ಕ್ಷೇತ್ರ ತೊಕ್ಕೋಟು ಇದರ ಅಧ್ಯಕ್ಷರಾದ ಸುಂದರಗಟ್ಟಿ, ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಶೆಟ್ಟಿ ಕುವೆತ್ತಬೈಲು ಮುಂತಾದವರು ಅತಿಥಿ ಸ್ಥಾನದಿಂದ ಮಾತನಾಡಿದರು.
ನೋಡು ಹೆಂಗೆ ಅರೆಕಲಡಿ ನಾನೈತೆ ಶಾಖೆ ರಡಮಲ್ಪ ಅನ್ನಾಗ ರಾಮಣ್ಣೆಲ್ಲ ಇತ್ತೇರು ಬೊಕ್ಕ ಬಾಲಕೃಷ್ಣನ ಇಲ್ಲಡೆ ಪ್ರವೀಣ್ ಇತ್ತೆ ಇರ್ನ ಮಗೆ ಆತ ಪ್ರವೀಣ್ ಶಾಖೆದ ಕೆಲಸ ಅನ್ಪು ನಿನ್ಗೆ ಗೊತ್ತಿತ್ತು ನಿಂಗೆ. ಅಂಚ ಪ್ರವೀಣ್ ನಡೆ ಬತ್ತೆ ಶಾಖೆ ಸ್ಟಾರ್ಟ್ ಮಲ್ಪಡು ಮಾರೆ ಎನ್ನ ಮರ್ಯಾದೆ ಪ್ರಶ್ನೆ ಇಟ್ಟೆ. ಅಂಚ ಪ್ರವೀಣ್ ಬತ್ತದ ಆ ಸಂದರ್ಭಡ್ ಅದ್ರ ಬಕ್ಕ ಶಾಖೆ ಪೂರ ಪ್ರಾರಂಭ ನಿಕ್ಲು ಪೂರ ಶಾಖೆ ಸಂಘ ಪೂರ ಪೂರ ಎಲ್ಲ ಮಲ್ತಿನಕುಲೆ ಆ ಸಂದರ್ಭಡ್ ಹೊರಗೆ ಬರೋಡೊಂದು ಫಂಡೇರ್ ಕಿಶೋರ್ ಅಂಚ ಬತ್ತಿನೇ. ಅಂಚ ಈ ಹರೆಕಳದ ಈ ಪರಿಸರ ಪಾವೂರು ಈ ಭಾಗಡ್ ಎನ್ನ ನಿರಂತರ ಓಡಾಟ ಇತ್ತಿನ ದಾತ್ರ ಮಾತಾರ್ನಲ್ಲ ಇತ್ತೇನೆ ಒಂಚೂರು ಕಮ್ಮಿ ಆಯ್ನಿ ಬೇತೆ ಬೇತೆ ಜವಾಬ್ದಾರಿ ತಿಕ್ಕಿನ ದಾತ್ರ ಬರ್ಪುನ ಪೂರ ಕಮ್ಮಿ ಆಯ್ನಿ. ನಿಜ ನನ್ನ ಇಲ್ಲಿ ಇಲ್ಲಾಗ ಪ್ರವಾಸ ಮಲ್ತೊಂದು ಬರೊಂದು ತಿರುಗೊಂದು ಪೂರ ಇತ್ತನ ಯಾನು. ಅಂಚ ಅದು ಭಾರಿ ಒಡನಾಟ ಈ ಭಾಗಡ್ ಇತ್ತಿನ ದಾತ್ರ ಇಡೇ ವರ ಬನ್ನಾಗ ವರ ಖುಷಿ ಆಪುನು ಏಮಕ್ಕ ದಾಯಬಂಡ ಲೋಲಕ್ಕ ಏರು ಏರು ಓಟು ಗುಂತಿನ ಬಂಡ ಲೋಲಕ್ಕನೆ ಕಂತ ಉಂತವನೆ ಅದ ಕೇಶವ್ ಬ್ಯಾತಿ ಏರ್ಲ ಇಜ್ಜೇರು ನಮ್ಮ ಮಸ್ತ್ ಜನ ಏತು ಜನ ಉಲ್ಲೇರು ಆತು ಜನ ನಮ್ಮ ಸಂಪರ್ಕ ಇತ್ತನ ಅಂಚಿನ ಒಂಜಿ ಊರು ಬಾರಿ ಅನ್ನ ಪ್ರೀತಿದ ಊರು ಅರೆಕಳ ಪಾವೂರು ಅರೆಕಳ. ನಮ್ಮ ತೀರ್ಪೋಯಿನ ನಮ್ಮ ಬೇರೆ ಚಿತ್ತನ್ನೇ ಅರ್ನ ಬಾರಿ ಒಡನಾಟೋಡಿತ್ತನ ಯಾನ್ ಆರೇನು ಕಲೆ ಒಂದು ನಮ್ಮ ಬಾರಿ ಒಂಜಿ ದುಃಖ ಸಂಗತಿ ದಾಯೆ ಪಂಡ ಅಂಚಿತ್ತನ ಒಂಜಿ ವ್ಯಕ್ತಿ ನನ್ನ ತಯಾರು ಮಲ್ಪರೆ ಸಾಧ್ಯ ಇಜ್ಜಿ. ಅಂಚಾದ ಆರು ಬಾರಿ ಈ ಭಾಗಡ್ ನಮ್ಮ ಸಂಘಟನಾತ್ಮಕವಾದ ನಂಗೆ ಒಂಜಿ ಶಕ್ತಿ ಕೊರ್ನಾರು. ಈ ಭಾಗಡ್ ಇನಿ ಕೊಡಮಂತಾಯನ ಪುದಾರ್ಡಿತೆ ವಸಂತನ್ನೇ ಭಂಡೇರು ವಸಂತನ್ನೇ ಮಾತ ಮೇಟ್ಲ ತಿರ್ಗೊಂದುಲ್ಲೆ ನಿಕ್ಲೆಗ್ ಕಲೆಕ್ಷನ್ ಮಲ್ಪೆರೆಗೆ ದಾಲ ತೊಂದರೆ ಇಜ್ಜಿ. ವಸಂತನ್ನ ಗೆಡ್ಡೆ ಸಂಪರ್ಕ ಉಂಡಿನಿ ಅಂಚಾದ ಕ್ಲಾಪು ಬಟ್ಟು ನಕ್ಲು ಪೂರೆಲ್ಲ ಬೆರಿಯ ಇತ್ತಿನ ದಾಲ ತೊಂದರೆ ಇಜ್ಜಿ ಪೀರ ಮಾತೆರ್ಲ ಬೋಡು ವಸಂತನ್ನೇ ಎಡ್ಡೆ ನಮ್ಮ ಜಿಲ್ಲೆಡ್ ಮಾತೆರ್ನೊಟ್ಟಿಗೆ ಒಡನಾಟ ದೀವೊಂದು ಕೆಲಸ ಮಲ್ಪನಾರು. ಮಾತೆರ್ನಲ ಎಂಕ್ ತೋಜುನ ಅರೆಗಿತ್ತಿನಾತ ಸಂಪರ್ಕ ಎಂಕ್ಲ ಇಜ್ಜಿ ಆತ ಸಂಪರ್ಕ ಆರು ದೀವನ್ವೇರು ಮಾತಾಡಲ್ಲ. ಅಂಚಾದ್ ಇಂದು ಬಾರಿ ಶೋಕದೊಂಜಿ ಸಭಾಂಗಣ ಆವಡೊಂದು ಪನ್ಪುನ ನಿಶ್ಚಯ ಮಲ್ತದಿನಿ ಶಿಲಾನ್ಯಾಸ ಕಾರ್ಯಕ್ರಮ ಮಲ್ದಾರೆ. ಒಂದು ಬಾರಿ ಪೊರ್ಲುಡು ಆವಡು ನಮ್ಮ ಈ ಭಾಗಡ್ ಒಂಜಿ ಇಂಚಿತ್ತಿನ ಕೆಲಸ ಆವಡು ಅಂಡ ಮಾತೆರ್ಲ ಬೆರಿಸಾಯ ಉಂತುದು ಮಲ್ಪೊಡಾಯಿ ನಮ್ಮ ಮಾತೆರ್ನಲ ಜವಾಬ್ದಾರಿ.
ತಾಯ ಸೇವಾ ಸಮಿತಿದ ಸಾಧಾರಣ ಒಂಜಿ ವರ್ಷದ ಇಂಚಿ ಅಕ್ಲೊಂಜಿ ಕನಸಿತ್ತಂಡು ಮೂಲೊಂಜಿ ಸಮುದಾಯ ಭವನ ಆವಡ್ ಪಂಡದು ಈ ಜಾಗೆದ ಪೂರ ವ್ಯವಸ್ಥೆಗೆ ದಯಬಂಡ ಕೈತಲ್ದನೆ ಮೂಲ ಕೊಡಮಂತಾಯ ದೇವಸ್ಥಾನಡು ಆಪಿನಂಚಿನ ಪೂರ ಕಾರ್ಯಕ್ರಮಗಳ ಇಡೀ ಊರ್ದ ಕಾರ್ಯಕ್ರಮಗಳ ಒಂಜಿ ನೆಲೆ ಒಂಜಿ ಐತ ಒಂಜಿ ಭದ್ರ ಬುನಾದಿನ ಮನ್ಪೋಡು ಬಂಡದು ಒಂಜಿ ನೆಟ್ ಈ ಮೂಲ ಒಂಜಿ ಐನ್ ಒಂತ ಜಾಗೆದ ವ್ಯವಸ್ಥೆಯನ್ನು ಮಂತದು ಐದು ಒಕ್ಕ ಇತ್ತ ಒಂಜಿ ನಮ್ಮ ಭವ್ಯವಾಯಿನ ಸಮುದಾಯ ಭವನನು ನಿರ್ಮಾಣ ಮನ್ಪರ ಸಂಕಲ್ಪ ಮಂತಿದ್ದೇರು. ಐಕ್ ಇನ್ನಿತ ದಿನ ಕೂರ್ದು ವೈದ್ಯನು.
ಇನಿ ಎಡ್ಡೆ ರೀತಿಯ ಶಿಲಾನ್ಯಾಸ ಆಂಡ್. ಈ ಶಿಲಾನ್ಯಾಸ ಆಯಿನ ಉಂದೆಕ್ ಪೊರ್ತುಡು ಎಡ್ಡೆ ರೀತಿದ ಕಟ್ಟಡ ನಿರ್ಮಾಣ ಆವಡ್ ಪಂಡುದು ಯಾನ್ ದೈವದೇವಡ ನಟ್ಟೊಂದು.
ಇನಿ ಎಡ್ಡೆ ಸಮಯಡ್ ಶಿಲಾನ್ಯಾಸ ಆಯಿನ ಈ ಜಾಗಡ್ ಆಯ್ನಾತ್ ಬೇಗ ಈ ಒಂಜಿ ಬಿಲ್ಡಿಂಗ್ ಲಕ್ಕದುಂತುದು. ಇಂದು ಖಾಲಿ ಕೊಡಮಂತಾಯನ ಲೈಟಿಂಗ್ ಒಂಜಕ್ಕೆ ಅಂದು ಆವಂದೆ ಬಾಕಿ ಜನೋಪಕಾರ ಪಿನಂಚಿನ ವ್ಯವಸ್ಥೆ ಎಲ್ಲ ಆವಡ್ ಪಂದ್ ಆರೈಸ ಒಂದು ನಮರ್ದು ಎಂಚಿನಾಪುನು ಸಹಕಾರ ನಮ್ಮ ಏಪಲ ಕೊರಿಯ ರೆಡಿ ಇಲ್ಲ.
ಸಂಸ್ಕೃತಿ ಅಂಚನೆ ನಮ್ಮ ರಾಷ್ಟ್ರೀಯತೆಯನ್ನು ಒರಿಪುನಂಚಿನ ಬೇಲೆಯನ್ನು ಮಲ್ಪೊಡು ಪನ್ಪುನ ಉದ್ದೇಶಡು ಇನಿ ಒಂಜಿ ಬಾರಿ ಪೊರ್ಲುದ ಸಮುದಾಯ ಭವನನು ಈ ಒಂಜಿ ಜಾಗೆಡ್ ನಮ್ಮ ಶಿಲಾನ್ಯಾಸ ಮಲ್ತದು ಲೋಕಾರ್ಪಣೆ ನನ್ನ ಮಲ್ಪೆರಲ್ಲ. ಒಂದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂಜಿ 100ನೇ ವರ್ಷದ ಲೆಕ್ಕೊಡು ನಮ್ಮ ದೇಶ ಕೊರ್ಪುನ ಒಂಜಿ ಮಲ್ಲ ಕೊಡುಗೆ ಅಂದು ಬನ್ನಿಯರೆ ಅನು ಬಾರಿ ಖುಷಿಟು ಬನ್ನಿಯರೆ ಇಚ್ಛೆ ಪಡೆಪೆ. ಈ ಹರೇಕಳ ಗ್ರಾಮಡು ನಮ್ಮ ಹಿಂದುಲ್ನ ಸಂಖ್ಯೆ ಬಾರಿ ಕಮ್ಮಿ ಇತ್ತಂಡಲ. ಮೂಲ ನಮ್ಮ ಹಿಂದುಲ್ನ ಸಂಖ್ಯೆ ಓಲು ಹೆಚ್ಚಂಡ ಐಕ್ ಸರಿ ತದ್ವಿರುದ್ಧ ಆದ ಸಂಘಟನೆ ಬಂಡ ಇಂಜಿನ ಅಂದ ಬಂಡ ಹರೇಕಳ ಗ್ರಾಮಡು ತೋಡುಂದು ಪನ್ಪುನ ಒಂಜಿ ದೃಷ್ಟಿಕೋನ ಇಡೀ ನಮ್ಮ Mangalore ಮಂಡಲಡುಂಡು. ಅಂಚಾದ ಹರೇಕಳ ಗ್ರಾಮದ ಪ್ರತಿ ಒರಿಯಗಳ ಯಾನ ಹೃತ್ಪೂರ್ವಕವೈನ ಒಂಜಿ ಅಭಿನಂದನೆಯನ್ನು ಸಲ್ಲಿಸವೆ. ನಮ್ಮ ಒಂತ ಸಂಖ್ಯೆ ಇತ್ತಂಡಲ್ಲ ಇನಿ ಮುಟ್ಟ ನಮ್ಮ ಹಿಂದುಲ್ನ ಸ್ವಾಭಿಮಾನಗೂ ಒವ್ವೇ ಒಂಜಿ ಧಕ್ಕೆ ಬರಂದ ಲೆಕ್ಕ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕುಲ್ಲಕ ಇನಿ ಮುಟ್ಟ ಈ ಒಂಜಿ ಮಣ್ಣಡು ಬದುಕದಂದ್ ಬಂಡ ಈ ಮಣ್ಣದ ಆ ದೈವ ದೇವರನ್ನ ಮಲ್ಲ ಕಾರ್ಣಿಕ ಅಂದ ಪನಿಯರ ಯಾನ ಬಾರಿ ಖುಷಿ ಪಡೆಪೆ.
ಒಂಜಿ ಎಲ್ಲಿ ಕಟ್ಟು ನಮ್ಮ ಪೆತ್ತನು ಶೆಡ್ಡದಲಕ ಯಾನ್ ಪಂಡೆ ಜವನಿರಡ ದಾದ ಅಂದ್ ಎಂಕ್ಲ ಗೊತ್ತಿಜ್ಜಾನ ದಾದ ಐದು ಬೊಕ್ಕ ಗೊತ್ತ ಅಂದ್ ಇಂಚ ಇಂಚ ಅಂದ್ ಅಂಚ ಐದು ಬೊಕ್ಕ ಇನ್ನು ಇನ್ವಿಟೇಷನ್ ಮಾತ ತೂನಾಗ ಬಹಳ ಖುಷಿ ಅನ್ನು. ಈ ಒಂಜಿ ಬಾಗಡು ಒಂಜಿ ಎತ್ತರದ ಜಾಗಡು ಬೈತರದ ಗುಡ್ಡೆ ಅಂದ್ ಬನ್ನಾಗ ಮಾತ ಮೇಕಲು ತೋಜುನ ಅಂಚನ ಜಾಗು ಅಂಚ ಈ ಒಂಜಿ ಜಾಗಡು ಇದು ಶೋಕದ ಒಂಜಿ ಸಭಾಭವನ ಒಂಜಿ 25 ಲಕ್ಷದ ಮಿತ್ತು 25 ಲಕ್ಷದ ಪಂಡವು ಜಾಸ್ತಿ ಅವು ಆ ಸುಲಭ ಇಜ್ಜಿತ್ತು ಮಾತ ಮಾತ ರೇಟ್ಲ ಜಾಸ್ತಿ ಆತನು. ಆ ಒಟ್ಟು ದಾಯನಂದ ಬನ್ನಾಗ ಒಂದು ಮಲ್ಲ ಸಂಗತಿ ಆತು. ದಾಯಂದ ಬನ್ನಾಗ ಒಂದು 25-30 ಜನ ಸೇರ್ನನೆ ಆ ಬಿಲ್ಡಿಂಗ್ ಲಕ್ಕೊಂಡು ದಯ ಬಂಡ ಮಾತ ಜವನೀರು ಭಾರಿ ವಸಂತ ಐತ ಬಗ್ಗೆ ವಸಂತ ಜಯ ಪೂಜೆ ಎಲ್ಲ ಪಂಡೇರು ಐತ ಸೇವಾ ಸಮಿತಿದ ನಡತ ಬತ್ತಿನ ತಾಜಿದ ಬಗ್ಗೆ ನಿಜವಾದ್ಲ ಒಂಜಿ ಸಮಾಜಮುಖಿಯಾದ ನಮ್ಮ ಸಮಾಜದ ಕೆಲಸ ಮನ್ಪುನಗ ಇನಿ ಐತ ಉದ್ದೇಶ ಲಂಚನೆ ಉಂಡು. ಈ ಸಭಾಭವನ ಪೊಕ್ಕಡ ಮನ್ಪುನೆತ್ತು ಐಟ್ ಧರ್ಮ ಶಿಕ್ಷಣ, ಬಾಲಗೋಕುಲ, ಭಜನಾ ಕಾರ್ಯಕ್ರಮ ಈ ರೀತಿದ ನಮ್ಮ ಸಂಸ್ಕೃತಿನ ಒರಿಪವನಂಚಿನ ಬುಲೆಪವನಂಚಿನ ಕಾರ್ಯಕ್ರಮ ಈ ಸಭಾಭವನಡು ಆಯರೆ ಉಂಡು. ಅಂಚ ನಡೆದವರು ಅಂದು ಒಂಜಿ ನಮ್ಮ ಊರಿಗೂ ಒಂಜಿ ಎಡ್ಡೆ ಈ ಹರೇಕಳ ಈ ಗ್ರಾಮಗೆ ಒಂಜಿ ಎಡ್ಡೆ ಕೀರ್ತಿ ಕೊರ್ಪುನಂಚಿನ ಕೆಲಸ ಕಾರ್ಯ ಅಂದ ಪನೊಂದು ಖಂಡಿತವಾದ ನನಗೆ ನಾವು ಮಾತಿರ್ಲ ತನು ಮನ ಧನ ಮೂಜಿ ರೀತಿಲ್ಲ ನಮ್ಮ ಸಹಕಾರ ಮನ್ಪೊಡು. ಎಂಚಿನಾಕಲು ಎನ್ನಿದರ ಸಮಿತಿದಕಲು ಆ ಆಯ್ನಾತು ಬೇಗ ಈ ಸಭಾಭವನ ಲಕ ಇನ್ನು ಎಂಚ ನಮ್ಮ ಕಲ್ಲೂರೈರ್ನ ಪುತ್ರಿ ಅಲ್ಪ ಪ್ರಸನ್ನ ಕಲ್ಲೂರೈರ್ ಆ ಶಿಲಾನ್ಯಾಸ ಅರ್ನ ಪೌರೋಹಿತ್ಯಡು ಶಿಲಾನ್ಯಾಸ ಆಂಡ ಅಂಚೆನೆ ಆಯ್ನತ್ತು ಬೇಗ ಈ ಸಭಾಭವನ ಲಕ ಐತಲ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮಗ ಮಾತಿರ್ಲ ಬಚದ ಮುಲ್ಪ ಒಂಜಿ ರೀತಿದ ಒಂಜಿ ವಿಜೃಂಭಣೆ ಆ ಕಾರ್ಯಕ್ರಮ ಆಪುಲೆಕ್ಕ.
ಶ್ರೀ ಅರ್ಧನಾರೀಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಕೆ ಮೋಹನ್ ದಾಸ್ ರೈ ಡೆಬ್ಬೇಲಿಗುತ್ತು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಸಂಗತಿಯೇ ಗೊತ್ತಿಜ್ಜಿ ಕೋಡದ ಬರಡಿ ಎಣ್ಣ ಶಾಪುಗು ಬತ್ತದಾಕುಲು ಇನ್ವಿಟೇಷನ್ ಕೊರಿ ಬೊಕ್ಕಡೆ ಎಂಕ್ ಗೊತ್ತು ಮೂಲೆಲ್ಲ ಶಿಲಾನ್ಯಾಸ ಕಾರ್ಯಕ್ರಮ ಆಪುಡು ಪಂಡದಂದು ಆಂಡ ದಾದ ಮಲ್ಪುಣಿ ಅಕ್ಲೆ ನೆಕ್ಕು ಬುಡ್ದು ಬರ ಸಾಧ್ಯನೇ ಇಜ್ಜಿ ಎಣ್ಣ ಇಡೀ ಉಪ್ಪುಣಿ ಅಕ್ಲೆ ರಡ್ಡು ಕೈಟ್ ಅಂಚ ನಂಗೆ ಒಂಜಿ ದೇವಸ್ಥಾನ ಆವಡಾಡ ಅಕುಲು ರಡ್ಡು ಜನ ಅಂಚದ ಇಡೀ ಊರ್ದ ಮೂಜಿ ಮಾಗಡದ ನಮ್ಮ ಮಾತೆರ್ಲ ಜವನೇರು ಎಂಚ ನಿಕುಲು ಕೆಲಸ ಮಲ್ತಾರಂದು ಬಣ್ಣಗ ಅವು ಎಂಕ್ ಪಂಡ್ರೆ ಸಾಧ್ಯ ಇಜ್ಜಿ. ಮುಖ್ಯವಾದ ಬಣ್ಣಗ ದುಡ್ಡುದ ಪ್ರಶ್ನೆ ಬರ್ಪುಜಿ ನೆಕ್ ಬರ್ಪುಣಿ ಮುಖ್ಯವಾದ ಬಣ್ಣ ಒಗ್ಗಟ್ಟು. ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕ ವಾವಂಜಿ ಭೇದ ಭಾವ ಉಪ್ಪಂದೆ ಮಲ್ತಂದನ ವಾವಂಜಿ ಕೆಲಸ ನಿರ್ವಿಘ್ನದಾತೆ ಪೊರ್ತುಡು ದುಂಬೆ ಆಪುಡು ಪನ್ಪುನೆಕ್ ಈತ ಇನ್ನೀತ ಶಿಲಾನ್ಯಾಸ ಕಾರ್ಯ ಇಂಕ್ ಬಾರಿ ಖುಷಿ ಆಂಡ್. ಸುರುಡಿ ಆಂಡ ಇನ್ಕೆ ಒನ್ಮರಕ್ಕೆ ಬೈದೆ ಒನ್ಮರಕ್ಕೆ ಬಂದಾಗ ಕೇವಲ ಒಂತ 10 ಜನ ಮಾತ್ರ ಆಯ್ತು ಇಂಕ್ ಬಾರಿ ಬೇಜಾರಂಡು. ಈತ ಮಲ್ಲ ಫಂಕ್ಷನ್ ಒಂದು ಉಪ್ಪುನಾಗ ಕೇವಲ 10 ಜನ ಉಳ್ಳಾಗ ಆರ ಕ್ಯಾಪ್ಟನ್ ಬಂದಾಗ ಅಥವಾ ನಮ್ಮ MLC Kishore ಬಂದಾಗ ಕೇವಲ 10 ಜನ ಇತ್ತನಾಗ ಬಾರಿ ಬೇಜಾರ ಅಂಚಿನ ಕೈ ಮಾತ್ರ ದಾಯಲ್ಲಿ ಎಪ್ಪು ಇತ್ತಿಲ್ಲ ಫಂಕ್ಷನ್.
ಇತ್ತೆ ಒಂಜಿ 150 ಜನ ಒಂದು ಸೇರಿದು ಎಕ್ ಭಾರಿ ಖುಷಿ ಆಂಡ್. ಆತಂದ ಇಂಥ ಮುಹೂರ್ತದ ಆ ಪೊರ್ಲು ತೂಣಗಲ್ಲ ಎಕ್ ಭಾರಿ ಶೋಕು ಖುಷಿ ಆಂಡ್. ದಾನ ಮಣ್ಣಕ ನೂಂಜಿ ನನೊಂಜಿ ಯಾನೊಂಜಿ ಗ್ಯಾರಂಟಿ ಆಂಡ್ ಬೊಟ್ಟು ಸುಣ್ಣದ ಬೊಟ್ಟು ಬರ್ಲಕ್ಕ ಪಂಟಾಂಡ್. ಎಲ್ಲ ನಮ್ಮ ಮಾರ್ಚ್ 29 ತಾರೀಕಿದ ಕಡೆಗಂದಾಯದ ನೇಮದಾನಿ ಅಪಗ ದುಂಬೆ ಒಂಜಿ ಶಿಲಾನ್ಯಾಸ ಆಯ್ನ ಮುಹೂರ್ತ ಎಡ್ಡೆದ್ದಿದ್ದಾಂಡ ಎಲ್ಲ 29 ತಾರೀಕು ದುಂಬೆ ಭವ್ಯವಾಯಿನ ಕಟ್ಟ ನಿರ್ಮಾಣ ಅವಡು ಪನ್ಪುನ ಒಂಜಿ ಎನ್ನ ಒಂಜಿ ಸಂಕಲ್ಪ.
ನರಸಿಂಹನಾಯ್ಕ್ ಪಂಜಲಗುರಿ, ರಮೇಶ್ ಐತಾಳ್, ರಾಮಣ್ಣರೈ ಕುಪ್ಪಿಲ, ಬಾಲಕೃಷ್ಣ ಆಚಾರ್ಯ, ದಾಮೋದರ ಗಟ್ಟಿ, ನಾಗರಾಜ್ ಶೆಟ್ಟಿ ಬೈತಾರ್ ಹರೇಕಳ, ಜನಾರ್ದನ ಗಟ್ಟಿ ಬೈತಾರ್ ಹರೇಕಳ, ಶೇಖರಗಟ್ಟಿ ಬೈತಾರ್ ಹರೇಕಳ ಮುಂತಾದವರು ಉಪಸ್ಥಿತರಿದ್ದರು. ಕೊಡಮಣಿತಾಯ ಸೇವಾ ಸಮಿತಿ ಅಧ್ಯಕ್ಷರಾದ ಸುಧಾಕರ್ ಬೈತಾರ್ ಮತ್ತು ಗೌರವಾಧ್ಯಕ್ಷರಾದ ವಸಂತ ಜೆ ಪೂಜಾರಿ ಅತಿಥಿಗಳನ್ನು ಸ್ವಾಗತಿಸಿ ಗೌರವಿಸಿದರು.